ನವರಾತ್ರಿಯ ಐದನೇ ದಿನವಾದ ನವದುರ್ಗೆಯರಲ್ಲಿ ಐದನೇ ಅವತಾರವಾದ ಪಾರ್ವತೀ ದೇವಿಯು ಸ್ಕಂದ ಮಾತೆ ರೂಪದಲ್ಲಿ ಪೂಜಿಸಲ್ಪಡುತ್ತಾರೆ. ಸ್ಕಂದ ಮಾತೆಯ ಪೂಜೆ, ನೈವೇದ್ಯ, ಯಾವ ಬಣ್ಣದ ಬಟ್ಟೆ, ಮಂತ್ರ, ಹಾಗೆ ಚಿಕ್ಕದಾಗಿ ಸ್ಕಂದ ಮಾತೆಯ ಕಥೆಯನ್ನು ನಾವು ತಿಳಿಯೋಣ ಬನ್ನಿ. ನವರಾತ್ರಿಯ ಐದನೇ ದಿನ ದುರ್ಗಾಮಾತೆಯ ಐದನೇ ಅವತಾರವಾದ ಸ್ಕಂದಮಾತೆಯನ್ನು ಪೂಜಿಸಬೇಕು. ಸ್ಕಂದಮಾತೆಯು ಬುಧಗ್ರಹದ ಅಧಿಪತಿ. ನವರಾತ್ರಿಯ ಐದನೇ ದಿನ ಸ್ಕಂದಮಾತೆಯನ್ನು ಪೂಜೆ ಮಾಡುವುದರಿಂದ ಬುಧನು ನೀಡುವ ಎಲ್ಲ ತೊಂದರೆಯನ್ನು ಹಾಗೂ ಬುಧಗ್ರಹಕ್ಕೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳನ್ನು ಸ್ಕಂದಮಾತೆಯು ನಿವಾರಣೆ ಮಾಡುತ್ತಾರೆ ಎಂಬ ನಂಬಿಕೆ ಇದೆ. ಸ್ಕಂದಮಾತೆಯ ದೇವಿಯನ್ನು ಪದ್ಮಾಸನ ದೇವಿ ಅಂತಲೂ ಕೂಡ ಕರೀತಾರೆ. ಸ್ಕಂದಮಾತೆಯು ಆರು ಮುಖದ ಮಗುವನ್ನು ತೊಡೆ ಮೇಲೆ ಕುಳಿಸಿಕೊಂಡು ಸಿಂಹದ ಮೇಲೆ ಕುಳಿತಿರುತ್ತಾರೆ. ಸಿಂಹವು ಸ್ಕಂದಮಾತೆಯ ಸವಾರಿಯಾಗಿದೆ. ಸ್ಕಂದಮಾತೆಯು ಸ್ಕಂದನನ್ನು ತೊಡೆ ಮೇಲೆ ಕುಳಿಸಿಕೊಂಡಿರುವುದರಿಂದ ದುರ್ಗಾದೇವಿಯ ಈ ಅವತಾರವನ್ನು ನಾವು ಪೂಜೆ ಮಾಡುವುದರಿಂದ ಸ್ಕಂದನ ಆಶೀರ್ವಾದವು ಕೂಡ ನಮಗೆ ಸಿಗುತ್ತೆ. ಅತ್ಯಂತ ಶಕ್ತಿಶಾಲಿ ಹಾಗೂ ಪವಿತ್ರವಾದ ಅವತಾರವೆಂದರೆ ಈ ಸ್ಕಂದಮಾತೆ ದೇವಿ ಅವತಾರ. ಈ ತಾಯಿಯನ್ನು ಆರಾಧಿಸುವ ಭಕ್ತರಿಗೆ ಮಾತೆಯ ಆಶೀರ್ವಾದ ಜೊತೆಗೆ ಮಗನಾದ ಸ್ಕಂದನ ಆಶೀರ್ವಾದ, ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಆಶೀರ್ವಾದ ಪಡೆಯಬಹುದು. ಈ ಅವತಾರದಲ್ಲಿ ದುರ್ಗಾ ಮಾತೆಯನ್ನು ಪೂಜಿಸುವುದರಿಂದ ಸರ್ವ ಕಷ್ಟಗಳಿಂದ, ದುಃಖಗಳಿಂದ ಬೇಗನೆ ಮುಕ್ತರಾಗಬಹುದು. ಸ್ಕಂದ ಮಾತೆಯು ಸಿಂಹದ ಮೇಲೆ ಸವಾರಿ ಮಾಡುತ್ತಾರೆ. ಸ್ಕಂದ ಮಾತೆಯು ನಾಲ್ಕು ಕೈಗಳನ್ನು ಹೊಂದಿದ್ದು, ಎರಡು ಕೈಯಲ್ಲಿ ಕಮಲದ ಹೂಗಳನ್ನು ಹಿಡಿದಿದ್ದಾರೆ. ಇನ್ನೊಂದು ಕೈಯಲ್ಲಿ ಸ್ಕಂದನನ್ನು ತೊಡೆ ಮೇಲೆ ಕೂರಿಸಿಕೊಂಡಿದ್ದಾರೆ. ಮತ್ತೊಂದು ಕೈಯಲ್ಲಿ ಅಭಯ ಮುದ್ರೆಯನ್ನು ಹಿಡಿದು ಭಕ್ತರಿಗೆ ಆಶೀರ್ವದಿಸುತ್ತಾರೆ. ಈಕೆ ಶಕ್ತಿಶಾಲಿ ದೇವತೆಯಾಗಿದ್ದಾರೆ. ಸ್ಕಂದಮಾತೆಯ ಚಿಕ್ಕದಾದ ಕಥೆಯನ್ನು ತಿಳಿಯೋಣ ಬನ್ನಿ. ಪೌರಾಣಿಕ ಕಾಲದಲ್ಲಿ ತಾರಕಾಸುರ ಎಂಬ ರಾಕ್ಷಸನು ಬೃಹತ್ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ವರಪಡೆದನು. ನನ್ನನ್ನು ಶಿವನ ಮಗನಲ್ಲದೆ ಬೇರ್ಯಾರೂ ಕೊಲ್ಲಬಾರದು ಎಂದು ವರವನ್ನು ಪಡೆದಿದ್ದನು. ಇದರರ್ಥ ಶಿವನು ವೈರಾಗ್ಯದಲ್ಲಿ ತಲೆದೂರಿದ್ದ ಕಾಲದಲ್ಲಿ ಅವನು ಶಾಶ್ವತವಾಗಿ ಅಜೇಯನಾದನು. ದೈತ್ಯನ ಕ್ರೂರತೆಯಿಂದ ಭೂಮಿ ತತ್ತರಿಸಿದಾಗ ದೇವತೆಗಳು ಪಾರ್ವತಿಯ ಬಳಿ ಸಹಾಯ ಕೇಳಿದರು. ಆಗ ಪಾರ್ವತಿ ತಪಸ್ಸು ಮಾಡಿ ಶಿವನನ್ನು ವಿವಾಹವಾದರು. ಶಿವ ಪಾರ್ವತಿಯ ಶಕ್ತಿಯಿಂದ ಸ್ಕಂದನು ಜನಿಸಿದನು. ಅವನು ಹುಟ್ಟಿದಾಗ ಆತನ ತಾಯಿ ಪಾರ್ವತಿ ತನ್ನ ಮಗನನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ಜಗದ ಜನನಿಯಾಗಿ ಪ್ರತಿಷ್ಠಿತಳಾಗುತ್ತಾಳೆ. ಈ ರೂಪವೇ ಸ್ಕಂದಮಾತಾ ರೂಪವಾಗಿದೆ.
ದೇವತೆಗಳು ಪಾರ್ವತಿಗೆ ಹೇಳುತ್ತಾರೆ, ತಾರಕಾಸುರನ ಅಧರ್ಮವನ್ನು ನಾಶ ಮಾಡುವ ಶಕ್ತಿ ನಿನ್ನಿಂದಲೇ ಉಂಟಾಗಬೇಕು, ನಿನ್ನ ಮಗನಿಂದಲೇ ಜಗತ್ತಿಗೆ ರಕ್ಷಣೆ ಸಿಗಬೇಕು ಎಂದು ಮಾತೆಗೆ ಹೇಳುತ್ತಾರೆ. ಆ ಸಂದರ್ಭದಲ್ಲಿ ಆ ಮಗು ದೇವತೆಗಳ ಸೇನಾಧಿಪತಿಯಾಗಿ ತಾರಕಾಸುರನನ್ನು ನಾಶ ಮಾಡುತ್ತಾನೆ. ಸ್ಕಂದನು ಮಗುವಾಗಿದ್ದಾಗಲೂ ಶಕ್ತಿಶಾಲಿಯಾಗಿದ್ದ. ಆಗ ಪಾರ್ವತಿಯು ಅವನನ್ನು ಮಡಿಲಲ್ಲಿ ಇಟ್ಟುಕೊಂಡು ಸಿಂಹದ ಮೇಲೆ ಕುಳಿತು ಜಗತ್ತಿಗೆ ತನ್ನ ಮಾತೃತ್ವದ ಜ್ಞಾನ ನೀಡಿದಳು. ಈ ರೂಪವನ್ನು ಸ್ಕಂದಮಾತ ಎಂದು ಕರೆಯುತ್ತಾರೆ. ತಾಯಿಯ ಪೂಜೆಯನ್ನು ಮಾಡುವಾಗ ಸ್ಕಂದಮಾತೆಗೆ ಪ್ರಿಯವಾದ ಗುಲಾಬಿ ಹೂವನ್ನು ಅರ್ಪಿಸಿ ಪೂಜೆ ಮಾಡಬೇಕು. ಹಾಗೆ ಬಾಳೆಹಣ್ಣಿನ ರಸಾಯನ ನೈವೇದ್ಯವಾಗಿ ಇಟ್ಟು ಹಸಿರು ಬಣ್ಣದ ಸೀರೆ ಅಥವಾ ಬಟ್ಟೆಯನ್ನು ತೊಟ್ಟು ಪೂಜೆ ಮಾಡಬೇಕು. ಇನ್ನು ತಾಯಿಯ ಪೂಜೆ ಮಾಡುವಾಗ ಯಾವ ಮಂತ್ರವನ್ನು ಪಠಣೆ ಮಾಡಬೇಕು ಅಂದರೆ, ಓಂ ಸ್ಕಂದಮಾತಾದೇವಿಯೈ ನಮಃ ಎಂದು 108 ಬಾರಿ ಹೇಳಿಕೊಂಡು ಅರ್ಚನೆ ಅಥವಾ ಜಪವನ್ನಾಗಲಿ ಮಾಡಬೇಕು. ನಾಳೆ ನವರಾತ್ರಿಯ 5ನೇ ದಿನ ಸ್ಕಂದಮಾತೆಯನ್ನು ಯಾವ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ನೋಡೋಣ ಬನ್ನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಿಗ್ಗೆ 4:33ರಿಂದ 5:21ರ ಒಳಗೆ ಪೂಜೆ ಮಾಡಬೇಕು. ನಂತರ ಅಭಿಜಿತ್ ಮುಹೂರ್ತದಲ್ಲಿ ಬೆಳಿಗ್ಗೆ 11:47 ನಿಮಿಷದಿಂದ 12:35 ನಿಮಿಷದ ಒಳಗಾಗಿ ಪೂಜಿಸಬೇಕು. ಈ ಎರಡು ಸಮಯದಲ್ಲೂ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಬೇಕು. ಯಾವ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಬೇಕು ಅಂದರೆ, ಗೋಧೂಳಿ ಸಮಯ 6:13ರಿಂದ 6:36 ನಿಮಿಷದ ಒಳಗೆ ಪೂಜೆ ಮಾಡಬೇಕು. ಈ ತಾಯಿಯನ್ನು ಪೂಜೆ ಮಾಡುವುದರಿಂದ ಮಕ್ಕಳ ಭವಿಷ್ಯ, ಆರೋಗ್ಯ, ಶಿಕ್ಷಣ ಉತ್ತಮವಾಗಿರುತ್ತದೆ. ತಾಯಿ ಮಕ್ಕಳ ಪ್ರೀತಿ ಹೆಚ್ಚಾಗುತ್ತದೆ. ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ಮಗು ಸ್ಕಂದ ಮಡಿಲಿನಲ್ಲಿ ಇರೋದ್ರಿಂದ ತಾಯಿಯ ಪೋಷಣೆ, ಪ್ರೀತಿ, ಮಾರ್ಗದರ್ಶನದ ಸಂಕೇತವಾಗಿದೆ. ಸೆಪ್ಟೆಂಬರ್ 26ರಂದು ಶುಕ್ರವಾರ ನವರಾತ್ರಿಯ 5ನೇ ದಿನ ದುರ್ಗೆಯ 5ನೇ ಅವತಾರವಾದ ಸ್ಕಂದಮಾತೆಯ ಪೂಜೆಯು ಮಕ್ಕಳ ಆಯಸ್ಸು ವೃದ್ಧಿಗಾಗಿ, ಇನ್ನು ಸಂತಾನ ಪ್ರಾಪ್ತಿಗಾಗಿ ಸ್ಕಂದಮಾತೆಯ ಪೂಜೆಯನ್ನು ನಾವು ಮಾಡಬೇಕು. ಸ್ಕಂದಮಾತೆ ದೇವಿಯನ್ನು ಗೌರಿ ಮಹೇಶ್ವರಿ, ಪಾರ್ವತಿ ದೇವಿ, ಉಮಾ ಎಂದು ಕೂಡ ಕರೆಯುತ್ತಾರೆ. ಹೀಗೆ ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡುವಾಗ ತಾಯಿಗೆ ಪ್ರಿಯವಾದ ಗುಲಾಬಿ ಹೂಗಳನ್ನು ಇಟ್ಟು, ಬಾಳೆಹಣ್ಣನ್ನು ನೈವೇದ್ಯವಾಗಿ ಇಟ್ಟು, ಹಸಿರು ವಸ್ತ್ರವನ್ನು ಧರಿಸಿ 108 ಬಾರಿ ಓಂ ಸ್ಕಂದಮಾತಾ ದೇವಿಯೈ ನಮಃ ಎಂದು ಮಂತ್ರವನ್ನು ಜಪಿಸುತ್ತಾ ಪೂಜೆ ಮಾಡಬೇಕು. ಈ ರೀತಿಯಾಗಿ ದೀಪ ಆರಾಧನೆಯನ್ನು ಮಾಡಿ ಅರ್ಚನೆ ಮಾಡುತ್ತಾ ಪೂಜೆ ಮಾಡೋದ್ರಿಂದ ಮಕ್ಕಳ ಆಯಸ್ಸು, ಆರೋಗ್ಯ, ಸಮೃದ್ಧಿ, ಹಾಗೆ ಶತ್ರುಕಾಟ, ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಹೆಚ್ಚುತ್ತೆ. ಇದಿಷ್ಟು ನವರಾತ್ರಿಯ 5ನೇ ದಿನವಾದ ಸ್ಕಂದಮಾತಾ ದೇವಿಯ ಪೂಜೆ ವಿಧಾನ ಕತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.